ನಮಸ್ಕಾರ, ಯುಗಾದಿ ಹಬ್ಬದ ಶುಭಾಶಯಗಳು. ಈ ಕತೆ ಹೇಳಿದಾಗ I think we were in the show, DKD ಶೋಲಿದ್ದು. ಅದು 4 to 5 minutes ಹೇಳಿದ್ದು, ಅದಕ್ಕೆ 45 ಸ್ಪಾಟ್ ರೇಟ್ ಹೇಳಿದ್ರು. So any miracles will happen in 4 to 5 minutes, so that's why 45. ಏನೇ ಮಿರಾಕಲ್, ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, anything will happen in 45 minutes ಅಂತ. 45 ಮಿನಿಟ್ಸ್ ಆಗ್ಬೋದು, 45 ಸೆಕೆಂಡ್ಸ್ ಆಗ್ಬೋದು, ಇಲ್ಲ 4 to 5 minutes ಆಗ್ಬೋದು. ಸೊ ಅರ್ಜುನ್ ಹೇಳಿದಾಗ ಇದು ಯಾರು ಬೇಕಾದ್ರೆ ಕೊಟ್ಬಿಡ್ತೀನಿ ನಾನು, ಮಾಡಲಿ ಅಂತ. ಅದೇ ಯಾಕಪ್ಪ ಇಷ್ಟು ಚೆನ್ನಾಗಿ ಹೇಳಿದ್ಯಾ, ನೀನೇ ಮಾಡು, ಯಾಕೆ you don't want to direct ಇದು ಅಂದರೆ. ಇಲ್ಲ, ಮಾಡ್ಬೋದಣ್ಣ, ಖಂಡಿತ ಮಾಡಿ, ನೀವೇ ಮಾಡಿ, ಯಾಕಂದ್ರೆ ನಿಮ್ಮ ಕತೆ ಅದು, you can have in calibre ಇದೆ ಅದು. ತಕ್ಷಣ ಒಂದು ಆ ಸೀಸನ್ ಮುಗಿಯೋದ್ರೊಳಗಡೆ ಒಂದು 2 ಸೀನ್ ತೋರಿಸಿದ್ರು, ಒಂದು ಅನಿಮೇಷನ್ ಮಾಡಿ, ಭಾಳ ಅದ್ಭುತ. ಆಮೇಲೆ ರಮೇಶ್ ರೆಡ್ಡಿ ಅವ್ರ ಕೈ ಬಂತು, ಒಂದು ಗೋಲ್ಡನ್ ಹ್ಯಾಂಡ್, ಎಲ್ಲದಕ್ಕೂ ಒಂದು ಗೋಲ್ಡನ್ ಹ್ಯಾಂಡ್ ಬರ್ಬೇಕು. ಆಮೇಲೆ Upendra ಅವ್ರು ಬಂದರು, Raj B Shetty ಅವ್ರು ಬಂದರು. So good peoples, positive peoples ಬಂದಾಗ ಯಾವಾಗಲೂ ಒಳ್ಳೇದಾಗುತ್ತೆ ನಮಗೆ. ನಾವು ಶೂಟಿಂಗ್ ಮಾಡ್ಬೇಕಾ, ನಾನು Raj B Shetty ಫಸ್ಟ್ ಟೈಮ್ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡ್ತಿರೋದು. ಆ್ಯಂಡ್ ನಾನು ನೋಡಿದೆ, ಅವ್ರ ಸಿನಿಮಾ ನೋಡಿದ್ದೀನಿ. ಆಮೇಲೆ ಅವ್ರ way of rendering the dialogue ಇರ್ಬೋದು, ಇಲ್ಲ ಪರ್ಫಾರ್ಮೆನ್ಸ್ ಇರ್ಬೋದು, ನೀವು ಹೇಳ್ದಂಗೆ he puts his soul. Picture ಹೆಂಗೆ ಬರುತ್ತೆ ಸೆಕೆಂಡ್ರಿ ಅದು, but whenever it does any role he'll put heart and soul for that film. ಅದು ನಾನು ನೋಡಿದೆ Raj B Shetty ಅವ್ರ ಹತ್ರ. Upendra ಅವ್ರ ಬಗ್ಗೆ ಮಾತಾಡೋಂಗೆ ಇಲ್ಲ. ಆ ಕ್ರಿಯೇಟಿವಿಟಿ, ಅವರ ಏನೋ ಒಂದು ಥಾಟ್ ಇದೆ ಅವ್ರ ಹತ್ರ, ಏನೋ ಒಂದು ಥಾಟ್ ಪ್ರಾಸೆಸ್ ಇದೆ, ಅದು ನಾವು ಓಮ್ಲೆ ಅನುಭವಿಸಿದ್ದೀವಿ. ಆ್ಯಂಡ್ ಜೊತೇಲಿ ಪ್ರೀತ್ಸೆ ಲವಕುಶ ಜೊತೇಲಿ ಮಾಡಿದ್ದೀವಿ. ಸೊ ಮರೆಯೋಕ್ಕಾಗಲ್ಲ. I think this is third film we are doing together. ತುಂಬ ಖುಷಿ ಆಯ್ತು ಇವತ್ತು ಇಷ್ಟರ ಮಟ್ಟಕ್ಕೆ ಬಂದಿದೆ ಅಂದರೆ. I think Ramesh Reddy ಅವರು, ಆಮೇಲೆ Satya Hegde music, and Arjun Janya. I think this boy, ನಾವೇನಾದರೂ ಬೇರೆಯವ್ರ ಹತ್ರ ಮಾಡ್ತಿದ್ರೆ we would have missed a very good director ಅಂತ ನಂಗೆ ಅನ್ನಿಸುತ್ತೆ ಆ್ಯಕ್ಚುಲಿ.
ಸರ್, ನೀವು ಅರ್ಜುನ್ ಸರ್ ಬಗ್ಗೆ ಹೇಳಿದ್ರಲ್ಲ, ಅಲ್ಲೊಂದು ಜೀವ ಅದೊಂದು ಕಾಯ್ತಾ ಇದೆ. ಶಿವಣ್ಣ ಸ್ಟೇಜ್ ಮೇಲೆ ಮಾತಾಡ್ಬೇಕು, ಬರೀ ಟೀಸರ್ ನೋಡೋಣ ಲಾಂಚ್ ಅಲ್ಲಿ ಶಿವಣ್ಣ.
ಹೌದು, ಮತ್ತೆ ನೀವು ಹೇಳಿದ್ರಿ ಮಾತಾಡಿದೆ.
ಅಯ್ಯೋ.
Okay, teaser launch. Okay, teaser launch. Okay, fine.